Hi friends, welcome back to my channel. Friends, ಇವತ್ತು ನಿಮ್ಮೆಲ್ಲರಿಗೂ ಒಂದು ಯೂಸ್ಫುಲ್ ಆಗುವಂತಹ ಒಂದು tips ತಂದಿದ್ದೀನಿ ಅಂತ ಹೇಳ್ಬೋದು. ಹೌದು ಫ್ರೆಂಡ್ಸ್, ಏನಪ್ಪ ಇವತ್ತು ಇಷ್ಟೊಂದು ರೆಡಿಯಾಗಿ ಬಂದುಬಿಟ್ಟಿದ್ದಾರೆ ಅಂತ ಕೇಳ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ಒಂದು ಎಂಗೇಜ್ಮೆಂಟ್ ಇತ್ತು ನಮ್ಮ ಪಕ್ಕದ ಮನೆಯವ್ರದ್ದು. ಅಲ್ಲಿಗೆ ಹೋಗಿದ್ವಲ್ಲ, ಹಾಗಾಗಿ ಇನ್ನೇನು ಡ್ರೆಸ್ ಚೇಂಜ್ ಮಾಡೋದು ಅಂತೇಳಿ ಅದರಲ್ಲೇ ನಾನು ನಿಮಗೆ ಒಂದು ಸೂಪರ್ ಆಗಿರುವಂತಹ ಒಂದು ಟಿಪ್ಸ್ನ ನನ್ನ ಸಬ್ಸ್ಕ್ರೈಬ್ಗೋಸ್ಕರ ಹೇಳೋಣ. ನಮ್ಮ ಸಬ್ಸ್ಕ್ರೈಬರ್ ಎಲ್ಲರೂ ಕಾಯ್ತಾ ಇರ್ತೀರಾ ನಮಗೋಸ್ಕರ, ಅಂದರೆ ನನ್ನ ವೀಡಿಯೋಗೋಸ್ಕರ ಕಾಯ್ತಾ ಇರ್ತೀರಾ ಅಂತ ಅಂದ್ಕೊಂಡು ಹಾಗೆ ನಾನು ನಿಮಗೆ ಸ್ಪೀಚ್ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಂ, ಈಗ ಟಾಪಿಕ್ ಬರೋಣ. ಹಾಂ ಫ್ರೆಂಡ್ಸ್, ಆಲ್ರೆಡಿ ನಿಮಗೆ ತಮ್ನಿಲ್ನ ನೋಡಿ ನಿಮಗೆ ಗೊತ್ತಾಗಿರುತ್ತೆ ಇವತ್ತು ನಾನು ಯಾವ ವಿಷಯ ತಂದಿದ್ದೀನಿ, ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತೇಳಿ. ಹೌದು ಫ್ರೆಂಡ್ಸ್, ಸಾಲ. ಈ ಸಾಲ ಯಾರಿಗಿರಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಸಾಲ ಅನ್ನೋದು ಇದ್ದೇ ಇರುತ್ತೆ. ಸಾಲ ಇಲ್ಲದೆ ಇರುವಂಥ ಮನುಷ್ಯರು ಪ್ರಪಂಚದಲ್ಲಿ ಯಾರೂ ಇಲ್ಲ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು, ಒಂದಲ್ಲ ಒಂದು ಕಾರಣಕ್ಕೆ ನಾವು ಸಾಲನ ಮಾಡೇ ಮಾಡಿರ್ತೀವಿ ಅಲ್ವಾ? ಹೌದು ಫ್ರೆಂಡ್ಸ್, ಈಗ ಸಾಲ ನಾವು ಏನಕ್ಕೆ ಮಾಡ್ತೀವಿ ಅನ್ನೋದನ್ನ ಮೊದಲು ತಿಳ್ಕೊಳ್ಳೋಣ. ಹೌದು, ಈಗ ಸಾಲ ನಾವು ಏನಕ್ಕೆ ಮಾಡ್ತೀವಿ ಅಂತ ಹೇಳೋದಾದರೆ, ಈಗ ನಾವು ಮಂತ್ಲಿ ತಗೊಂಡಂತಹ ಸ್ಯಾಲ್ರಿ ಅಮೌಂಟು ನಮಗೆ ಕಡಿಮೆ ಇದ್ದಾಗ ಮಾತ್ರ ನಾವು ಸಾಲ ಮಾಡೋಕ್ಕೆ ಸಾಧ್ಯ ಆಗೋದು ಅಂತಲೇ ಹೇಳ್ಬೋದು. ಈಗ ಸ್ಯಾಲ್ರಿ ಜಾಸ್ತಿ ಬಂದರೆ ನಾವೇನಕ್ಕೆ ಸಾಲ ಮಾಡ್ತೀವಿ ಹೇಳಿ? ಸಾಲ ಮಾಡೋ ಅವಶ್ಯಕತೆಯೇ ಇರಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಈ ಸ್ಯಾಲ್ರಿ ಅಮೌಂಟು ಜಾಸ್ತಿ ಇದ್ದರೆ ನಾವು ಯಾಕಪ್ಪ ಸಾಲ ಮಾಡೋಕ್ಕೆ ಹೋಗ್ತೀವಿ? ಯಾರು ಸಾಲ ಮಾಡೋಕ್ಕೆ ಹೋಗಲ್ಲ. ಸ್ಯಾಲ್ರಿ ಕಡಿಮೆ ಇದ್ದಾಗಲೇ ತಾನೇ ನಾವು ಸಾಲ ಮಾಡೋಕ್ಕಾಗೋದು. ಹೌದು ಫ್ರೆಂಡ್ಸ್, ಹಾಗಾಗಿ ಇವತ್ತು ನಾನು ನಿಮಗೆ ಒಂದು ಸೂಪರ್ ಆಗಿರುವಂತಹ ಟಿಪ್ಸ್ನೇ ನಾನು ನಿಮಗೆ ತಂದಿದ್ದೀನಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು, ಅಂದರೆ ಈ ಸಾಲನ ನಾವು ಯಾವ ರೀತಿ ತೀರಿಸ್ಕೊಂಡು ಈ ಸಾಲದ ತಲೆನೋವಿಂದ ನಾವು ಯಾವ ರೀತಿ ಋಣ ಮುಕ್ತರಾಗೋದು ಅನ್ನೋಂಥ ಒಂದು ವಿಡಿಯೋನೇ ನಾನು ನಿಮಗೋಸ್ಕರ ತಂದಿದ್ದೀನಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈಗ ಏನಾಗ್ಬಿಟ್ಟಿದೆ ನಮ್ಮ ಈಗಿನ ಜನ್ರೇಷನಲ್ಲಿ ಅಂತ ಹೇಳಿದ್ರೆ, ಬರುವಂಥ ಸ್ಯಾಲ್ರಿ ಅಮೌಂಟು ಕಡಿಮೆ ಇರ್ ಇರುತ್ತಲ್ವಾ, ಹಾಗಾಗಿ ಒಂದಕ್ಕೆ ನಾವು ಅದನ್ನ ಇನ್ವೆಸ್ಟ್ ಮಾಡ್ತೀವಿ, ಇಲ್ಲ ಒಂದಕ್ಕೆ ಅದನ್ನ ಖರ್ಚು ಮಾಡ್ತೀವಿ. ಈಗ ತಗೊಂಡಂಥ ಸ್ಯಾಲ್ರಿ ಅಮೌಂಟು ಕೈಗೆ ಬಂದ ತಕ್ಷಣ ಎಲ್ಲದಕ್ಕೂ ನಾವು ಖರ್ಚು ಮಾಡಿಬಿಟ್ಟು ಇನ್ನು ಉಳಿದಂಥ ಸ್ಯಾಲ್ರಿ ನಮ್ಮ ಕೈಯಲ್ಲಿ ಇದ್ದರೆ, ಅಂದರೆ ಸ್ವಲ್ಪ ಈಗ ಒಂದು ಸಾವಿರ ಆಗಿರ್ಬೋದು, ಎರಡು ಸಾವಿರ ಆಗಿರ್ಬೋದು, ಅದೇನಾದ್ರು ನಾವು ಇಟ್ಕೊಂಡಿದ್ದೀವಿ ಅಂತಂದರೆ ಇನ್ನೊಂದು ಸಾಲ ಇದ್ದೇ ಇರುತ್ತೆ. ಅಂದರೆ ಅದನ್ನ ತೀರ್ಸೋಕ್ಕೆ ನಮ್ಮ ಹತ್ರ ಅಮೌಂಟೇ ಇಲ್ಲಿ ಶಾರ್ಟೇಜ್ ಆಗಿಬಿಟ್ಟಿರುತ್ತೆ ಅಲ್ವಾ? ಸಾಮಾನ್ಯವಾಗಿ ಇದು ಎಲ್ಲರ ಲೈಫಲ್ಲೂ ನಡೆಯುವಂತಹ ಒಂದು ಘಟನೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈಗ ಆ ಸಾಲನ ನಾವು ತೀರಿಸ್ತೀವಿ ಅಂತ ಅಂದ್ರೂ ಇನ್ನೊಬ್ರ ಹತ್ರ ಸಾಲ ಮಾಡಬೇಕಾಗುತ್ತೆ. ಅಂದರೆ ಒಂದು ಸಾಲ ತೀರ್ಸೋಕ್ಕೆ ಇನ್ನೊಬ್ರ ಹತ್ರ ಸಾಲ ಮಾಡು, ಆ ಸಾಲ ತೀರ್ಸೋಕ್ಕೆ ಇನ್ನೊಬ್ರ ಹತ್ರ ಸಾಲ ಮಾಡು, ಆ ಸಾಲ ತೀರ್ಸೋಕ್ಕೆ ಇನ್ನೊಬ್ರ ಹತ್ರ ಸಾಲ ಮಾಡು, ಈ ರೀತಿ ಆಗ್ಬಿಟ್ಟಿರುತ್ತೆ ಅಲ್ವಾ? ಯಾಕೆಂದರೆ ಇದು ಸರ್ವಸಾಮಾನ್ಯವಾಗಿ ಎಲ್ಲರ ಮನೇಲಿ ನಡೆಯೋ ಕಥೆನೇ ಇಷ್ಟು ಅಂತಲೇ ಹೇಳ್ಬೋದು. ಆದರೆ ಅವರವರ ನೋವು, ಅವರವರ ಕಷ್ಟ, ಅವರವರ ಒಂದು ಸಂಕಟ ಅವ್ರವ್ರಿಗೆ ಗೊತ್ತಿರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ಈ ಸಾಲದ ಋಣದಿಂದ, ಈಗ ಸಾಲ ಅಂತಂದರೆ ಈಗ ನಾವು ಅವ್ರ ಹತ್ರ ಒಬ್ರ ಹತ್ರ ಸಾಲ ಮಾಡಿ ಸಾಲ ಈಸ್ಕೊಂಡು ಸಾಲ ತೀರಿಸ್ಬಿಡ್ಬೋದು. ಆದರೆ ಮೇನಾಗಿ ಅವ್ರು ಬಡ್ಡಿ ಕೇಳ್ತಾರಲ್ವ ಫ್ರೆಂಡ್ಸ್.
ಹೌದು, ಬಡ್ಡಿ ಇಲ್ಲದೇ ಯಾರೂ ಅಮೌಂಟ್ನ ಕೊಡಲ್ಲ. ಬಡ್ಡಿಗೆ ಅಂತ ಕೇಳಿದ್ರೇ ಈಗಿನ ಕಾಲದಲ್ಲಿ ಅಮೌಂಟ್ ಸಿಗೋದನ್ನು ಕಷ್ಟ ಅಂತಲೇ ಹೇಳ್ಬೋದು ಅಲ್ವಾ? ಹೌದು, ಈಗ ನಮ್ಮ ದೊಡ್ಡವರು ಹೇಳಿದ್ದಾರೆ, ಹೇಳಿ ಏನಂತ ಹೇಳಿದ್ದಾರೆ ಅಂತಂದರೆ, ಈಗ ಸಾಲ ಮಾಡಿನಾರು ತುಪ್ಪ ತಿನ್ನುವಂಥ ಗಾದೆನೇ ಇಲ್ವಾ ಫ್ರೆಂಡ್ಸ್? ದೊಡ್ಡವರೇ ಹೇಳಿಲ್ವಾ? ಹಾಂ, ನಮ್ಮ ಜನ ಸಾಲನಾರು ಪ ಮಾಡಿದ್ರೂ ಪರವಾಗಿಲ್ಲ, ಆದರೆ ಒಳ್ಳೆ ಊಟ ಮಾಡಲೇಬೇಕು ಅಂತ ಅನ್ ಅನ್ ಅನ್ಕೋತೀವಿ. ಈಗ ಯಾರು ಅನ್ ಆ ಥರ ಅನ್ನಲ್ಲ ಹೇಳಿ? ಹೌದು ಫ್ರೆಂಡ್ಸ್, ಈಗ ಸಾಮಾನ್ಯವಾಗಿ ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಈಗ ಹಬ್ಬ ಹರಿದಿನಗಳು ಬಂತು ಅಂತಂದರೆ ಈಗ ಹಬ್ಬ ಮಾಡಲೇಬೇಕು ಅಲ್ವಾ ಮನೇಲಿ? ಈಗ ಎಲ್ಲರೂ ಮಾಡ್ತಾಯಿದ್ದಾರೆ ಹಬ್ಬ ಅಂತ ಅಂದಾಗ ನಮ್ಮಲ್ಲಿ ಮಾತ್ರ ಹಬ್ಬ ಮಾಡಲಿಲ್ಲ ಅಂತ ಅಂದರೆ ಹೇಗೆ ಹೇಳಿ? ಮಾಡಲೇಬೇಕಲ್ವಾ? ಹೌದು ಫ್ರೆಂಡ್ಸ್, ಆಗ ನಮಗೆ ನಾವು ಏನು ಮಾಡಬೇಕಾಗುತ್ತೆ? ಈಗ ಕೆಲವರು ಬುದ್ಧಿವಂತರು ಸ್ಯಾಲ್ರಿ ಅಮೌಂಟೆಲ್ಲ ಸ್ವಲ್ಪ ಸೇವ್ ಮಾಡಿ ಸೇವ್ ಮಾಡಿ ಇಟ್ಕೊಂಡಿರ್ತಾರೆ, ಅದರಲ್ಲಿ ಅವರು ಖರ್ಚು ಮಾಡಿ ಹಬ್ಬ ಮಾಡ್ತಾರೆ. ಇನ್ನು ಕೆಲವರು ಪಾಪ ಇಲ್ಲದೆ ಹೋದವರು ಪಾಪ ಏನು ಮಾಡ್ತಾರೆ ಹೇಳಿ? ಸಾಲ ಮಾಡಲೇಬೇಕಾಗುತ್ತಲ್ವ? ಹೌದು ಫ್ರೆಂಡ್ಸ್, ಎಕ್ಸಾಂಪಲ್ ಇದು ಪಿತೃಪಕ್ಷ ಅಂತಲೇ ಹೇಳ್ಬೋದು. ಈಗ ಪಿತೃ ಪಿತೃಪಕ್ಷ ಹಬ್ಬ ಮಾಡಬೇಕು ನಾವು ಅಂತ ಹೇಳಿದ್ರೆ ಕೆಲವ್ರ ಹತ್ರ ಅಮೌಂಟ್ ಇರುತ್ತೆ, ಖರ್ಚು ಮಾಡಿ ಹಬ್ಬ ಮಾಡೇ ಮಾಡ್ತಾರೆ. ಯಾಕೆಂದರೆ ಅದು ಮಾಡಲೇಬೇಕಲ್ವ ಹಬ್ಬನ ಪ್ರತಿಯೊಬ್ಬರೂ. ಹಾಗಾಗಿ ಇಲ್ಲದೆ ಹೋದವ್ರು ಏನು ಮಾಡ್ತಾರೆ? ಸಾಲ ಮಾಡಿ ಹಬ್ಬ ಮಾಡ್ತಾರೆ. ಆದರೆ ಈ ಸಾಲದ ಋಣನ ನಾವು ಈ ಸಾಲ ತೀರಿಸ್ಕೊಂಡು ಯಾವ ರೀತಿ ಒಂದು ಋಣ ಮುಕ್ತರ ಆಗೋದು ಅಂತ ಅಂದರೆ, ಈಗ ನಾನು ತೋರಿಸುವಂಥ ಈ ಒಂದು tips ನೀವು ಫಾಲೋ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಆದಷ್ಟು ಸಾಲ ಸಾಲದ ಋಣಮುಕ್ತರಾಗಿ ನೀವು ಒಂದು ನೆಮ್ಮದಿಯಾದಂಥ ಒಂದು ಜೀವನನ ಮಾಡ್ಬೋದು ಅಂತಲೇ ಹೇಳ್ಬೋದು. ಈಗ ನಾನು ಆಲ್ರೆಡಿ ಹಿಂದೆ ಒಂದು ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೀನಿ, ಸಾಲ ಅಂತಂದ್ರೇ ಒಂದು ಪಾಯ್ಸನ್ ಇದ್ದಾಗೆ ಅಂತ ಅಲ್ವಾ? ನಾವು ಎಷ್ಟು ಸಾಲ ಮಾಡ್ಕೋತೀವಿ ನಮ್ಗೆ ಅಷ್ಟು ತಲೆನೋವು ಅಂತಲೇ ನಾವು ಹೇಳ್ಬೋದು. ಅದಕ್ಕೆ ಫ್ರೆಂಡ್ಸ್, ಈಗ ನಮ್ಗೆ ಬರುವಂಥ ಸ್ಯಾಲ್ರಿ ಕಡಿಮೆನೇ ಇರಲಿ, ಅದರಲ್ಲೇ ನೀವು ಮ್ಯಾನೇಜ್ ಮಾಡಿ. ಅದು ಬೇಕಾದ್ರೆ ಒಂದು ಒಂದು ಟೈಮು ಊಟ ಇಲ್ಲ ಅಂದ್ರೂ ಪರವಾಗಿಲ್ಲ ಫ್ರೆಂಡ್ಸ್, ಹಸ್ಕೊಂಡು ಮಲಿಕೊಳ್ಳೋಣ, ಆದರೆ ಸಾಲ ಮಾತ್ರ ಮಾಡಬೇಡಿ. ಯಾಕೆ ಅಂತಂದರೆ ನನ್ನ ಜೀವನದಲ್ಲಿ ಇದನ್ನ ನಾನು ಬೇಜಾರು ನೋಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಏನಾಗಿದೆ ಅಂತಂದರೆ, ನಮ್ಮ ಮನೆಯಲ್ಲೂ ನಮ್ಮ ಮನೆಯವರು ಇದೇ ರೀತಿ ಸಾಲ ಮಾಡಿಕೊಂಡು ಆ ನೋವಿಂದ ನಾವು ಒದ್ದಾಡಿ ಸರಿ ಇವತ್ತು ಸ್ವಲ್ಪ ನೆಮ್ಮದಿಯಾಗಿ ಜೀವನ ಮಾಡ್ತಾಯಿದ್ದೀವಿ ಅಂತಲೇ ಹೇಳ್ಬೋದು ಒಂದು ರೀತಿ ನೋಡಿದ್ರೆ ಫ್ರೆಂಡ್ಸ್. ಹಾಗಾಗಿ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ, ನಮಗೆ ಒಳ್ಳೇದಾದರೆ ಸಾಕಾಗಲ್ಲ. ಈಗ ನನ್ನ ಚಾನಲ್ನ ನಮ್ಮ ವೀಡಿಯೋಸ್ನ ನೋಡಿ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ, ನೀವೆಲ್ಲರೂ ನನ್ನ ಫ್ಯಾಮಿಲಿ ನನ್ನ ಕುಟುಂಬ ಅಂತ ಅಂದಮೇಲೆ ನಮಗೂ ಒಳ್ಳೇದಾಗಬೇಕು, ಜೊತೆಗೆ ನಿಮಗೂ ಒಳ್ಳೇದಾಗಲೇಬೇಕಲ್ವಾ? ಹಾಗಾಗಿ ಫ್ರೆಂಡ್ಸ್, ನಿಮಗೆ ಒಂದು ಸೂಪರ್ ಆಗಿರುವಂತಹ ಒಂದು ಈ tips ತಂದಿದ್ದೀನಿ ಅಂತಲೇ ಹೇಳ್ಬೋದು. ನೀವು ಪ್ರತಿದಿನ ಇದನ್ನ ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್, ಖಂಡಿತ ಹೇಳ್ತೀನಿ, ಸಾಲದಿಂದ ನೀವು ಒಂದು ರೂಪಾಯಿನೂ ಸಾಲ ಇಲ್ಲದೇ ಋಣಮುಕ್ತರಾಗ್ಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ಕಾಯ್ತಾ ಇದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡು ತನಕ ನೋಡಿ ಫ್ರೆಂಡ್ಸ್. ಯಾಕೆಂತ ಹೇಳಿದ್ರೆ ಈಗ ನೀವು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋದರೆ ನಾನು ಹಾಕುವಂತಹ ಕೆಲವೊಂದು ಇಂಪಾರ್ಟೆಂಟ್ ಆದಂತಹ ವಿಷಯಗಳು ನಿಮಗೆ ತಲುಪಲ್ಲ. ಈ ಆ ವಿಷಯಗಳು ನಿಮಗೆ ತಲುಪಬೇಕು ಅಂತಂದರೆ ನೀವು ಎಲ್ಲೂ ಸ್ಕಿಪ್ ಮಾಡ್ದೇ ದಯವಿಟ್ಟು ಎಂಡು ತನಕ ನೋಡಿ.
ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ಈ ಸಾಲದಿಂದ ನಾವು ಯಾವ ರೀತಿ ಇರುವಂಥ ಸಾಲನ ತೀರಿಸ್ಕೊಂಡು ಋಣಮುಕ್ತರಾಗಿ ಒಂದು ರೂಪಾಯಿನೂ ಸಾಲ ಮಾಡೋದೇ ಬೇಡ. ಸಾಲ ಮಾಡ್ದೇ ಯಾವ ರೀತಿ ನಾವು ಒಂದು ನೆಮ್ಮದಿಯಾದಂಥ ಜೀವನನ ನಡೆಸ್ಬೋದು ಅನ್ನೋದಕ್ಕೆ ನನಗೆ ಒಂದು ಟಿಪ್ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಹಾಗಾದರೆ ಆದಷ್ಟು ಬೇಗ ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಈಗ ಸಾಮಾನ್ಯವಾಗಿ ಈಗ ಈ ಸಾಲನ ತೀರಿಸ್ಕೊಳ್ಳೋಕ್ಕೆ ನಮಗೆ ಬೇಕಾಗಿರುವಂಥ ಪದಾರ್ಥ ಅಂತಂದರೆ ಎರಡೇ ಎರಡು ಪದಾರ್ಥ. ಇದು ಪ್ರತಿಯೊಬ್ಬರು ಮನೆಯಲ್ಲೂ ಇದ್ದೇ ಇರುತ್ತೆ. ಇದಕ್ಕೆ ನಾವೇನು ಒಂದು ರೂಪಾಯಿನೂ ಖರ್ಚು ಮಾಡಲ್ಲ ಅಲ್ವಾ? ಒಂದು ರೂಪಾಯಿನೂ ನಾವು ಖರ್ಚು ಮಾಡಲ್ಲ, ಒಂದು ರೂಪಾಯಿನೂ ನಾವು ಯಾವುದಕ್ಕೂ ನಾವು ಇನ್ವೆಸ್ಟ್ ಮಾಡಲ್ಲ, ಏನೂ ಮಾಡಲ್ಲ. ಪ್ರತಿಯೊಬ್ಬರು ಮ ಅಡುಗೆ ಮನೆಯಲ್ಲಿ ಈ ಎರಡು ಪದಾರ್ಥ ಸಿಕ್ಕೇ ಸಿಗುತ್ತೆ. ನಮ್ಮ ಅಡುಗೆ ಮನೆಗೆ ಹೋದರೆ ಸಾಕು, ನಮ್ಗೆ ಬೇಕಾದ ಪದಾರ್ಥಗಳು ಸಿಗುತ್ತೆ ಅಂತ ಅಂದಾಗ ಈ ಎರಡು ಪದಾರ್ಥನೂ ಸಿಕ್ಕೇ ಸಿಗುತ್ತೆ ಅಂತಲೇ ನಾವು ಹೇಳ್ಬೋದು. ಲಕ್ಷ್ಮೀ ದೇವ್ರಿಗೆ ತುಂಬ ತುಂಬಾ ಇಷ್ಟವಾದಂತಹ ಈ ಎರಡು ಪದಾರ್ಥ ಈ ಪದಾರ್ಥ ಈ ಎರಡು ಪದಾರ್ಥ ಅಂತಲೇ ನಾವು ಹೇಳ್ಬೋದು. ಈ ಎರಡು ಪದಾರ್ಥ ಯಾರ ಮನೇಲಿ ಇರುತ್ತೋ ಅವ್ರ ಮನೇಲಿ ಹಣದ ಕೊರತೆನೇ ಇಲ್ಲ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಅದು ಯಾವುದಂತ ನೀವು ಕೇಳ್ತಾ ಇದ್ದೀರಾ? ಅದು ಬೇರೆ ಯಾವುದೂ ಅಲ್ಲ ಫ್ರೆಂಡ್ಸ್, ಏಲಕ್ಕಿ. ಮೊದಲನೇದು ಬಂದು ಏಲಕ್ಕಿ, ಎರಡನೇದು ಬಂದು ಲವಂಗ. ನೋಡಿ, ಈ ಏಲಕ್ಕಿ ಲವಂಗ ಯಾರ ಮನೇಲಿ ಇರಲ್ಲ ಹೇಳಿ? ಪ್ರತಿಯೊಬ್ಬರ ಮನೇಲೂ ಇದ್ದೇ ಇರುತ್ತೆ. ಅದನ್ನು ನೀವು ಆದಷ್ಟು ಖಾಲಿ ಆಗದೆ ರೀತಿಯಲ್ಲಿ ನೀವು ನೋಡ್ಕೋಬೇಕು ಅಷ್ಟೆ ಅಲ್ವಾ? ಹೌದು ಫ್ರೆಂಡ್ಸ್, ಈಗ ಈ ಏಲಕ್ಕಿ ಮತ್ತು ಲವಂಗ ಎರಡೂ ಒಂದೊಂದನ್ನು ತೆಗೆದುಕೊಳ್ಳಿ. ಒಂದೊಂದು ಏಲಕ್ಕಿ ಒಂದು ಏಲಕ್ಕಿ ಒಂದು ಲವಂಗನ ನೀವು ತೆಗೆದುಕೊಂಡು ಒಂದು ಪಾತ್ರೆಯಲ್ಲಿ ಬಿಸಿ ನೀರಿರುತ್ತಲ್ವ, ಆ ಪಾತ್ರೆಯಲ್ಲಿ ಬಿಸಿ ನೀರಲ್ಲಿ ಒಂದು ಏಲಕ್ಕಿನ ಫುಲ್ ಓಪನ್ ಮಾಡಿ ಅದನ್ನು ಹಾಕಿ. ನೆಕ್ಸ್ಟ್ ಒಂದು ಲವಂಗನ ಅದನ್ನು ಸಹ ನೀವು ಅದೇನು ಚೆಚ್ಚೋದು ಏನು ಮಾಡೋಕ್ಕೆ ಹೋಗಬೇಡಿ, ಸುಮ್ಮನೆ ಹಾಗೆ ಹಾಕಿ. ಆ ನೀರನ್ನ ಸ್ವಲ್ಪ ಕುದಿಯುವ ಹಾಗೆ ಮಾಡಿ, ಅಂದರೆ ಕುದಿಸಿ ಸ್ವಲ್ಪ. ಆ ಕುದಿದಂಥ ನೀರನ್ನ ನೀವು ಒಂದು ಬಾಟಲ್ನಲ್ಲಿ ಇಟ್ಕೊಂಡು ನೀವು ಪ್ರತಿದಿನ ಸ್ನಾ ತಲೆಗೆ ಸ್ನಾನ ಮಾಡೇ ಮಾಡ್ತೀರಾ ಅಲ್ವಾ? ಹೌದು ಫ್ರೆಂಡ್ಸ್, ಈ ಪ್ರತಿದಿನ ನೀವು ತಲೆಗೆ ಇದನ್ನ ಸ್ನಾನ ಮಾಡ್ತೀವಿ ಅಂತ ನೀವು ಹೇಳ್ತೀರ ಅಲ್ವಾ, ಆ ಒಂದು ನೀರಿಗೆ ಅಂದರೆ ಆ ಒಂದು ಬಕೆಟ್ ನೀರಿಗೆ ಈ ಮಾಡಿಕೊಂಡಂತಹ ಈ ಒಂದು ನೀರು ಅಂದರೆ ಏಲಕ್ಕಿ ಲವಂಗ ಹಾಕಿರ್ತೀವಲ್ಲ, ಆ ನೀರನ್ನ ನೀವು ಅದಕ್ಕೆ ಸ್ವಲ್ಪ ಹಾಕ್ಕೊಂಡು ನೀವು ತಲೆಗೆ ಸ್ನಾನ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದು ಒಂದು hundred percent ris hundred percent result ಕೊಡುವಂತಹ ಒಂದು ಅಂತಂದರೆ ಏನಂದರೆ ಒಂದು ಟಿಪ್ ಅಂತಲೇ ನಾವು ಹೇಳ್ಬೋದು. ಆಲ್ರೆಡಿ ನಾನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೀವು ಕೇಳ್ಬೋದು, ಏನಮ್ಮ ಎಲ್ಲನೂ ನೀವು ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ ಅಂತ ಹೇಳ್ತೀರಲ್ಲ ಅಂತ. ಆದರೆ ನಮ್ಮ ಹೆಣ್ಣುಮಕ್ಕಳು ಒಳ್ಳೇದಾಗುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡಬಾರ್ದು ಹೇಳಿ? ಈಗ ನಮ್ಮ ಮನೆಗೆ ಒಳ್ಳೇದಾಗುತ್ತೆ, ನಮ್ಮ ಫ್ಯಾಮಿಲಿ ಚೆನ್ನಾಗಿರುತ್ತೆ, ನಾವು ಚೆನ್ನಾಗಿರ್ತೀವಿ ಅಂತ ಅಂದಮೇಲೆ ನಾವು ಕೆಲವೊಂದು ಈ ಸಣ್ಣ ಪುಟ್ಟ ಕೆಲಸಗಳನ್ನ ನಾವು ಮನೇಲಿ ಮಾಡ್ಕೊಳ್ಳೋದ್ರಿಂದ ನಮಗೂ ನಮ್ಗೆ ಒಳ್ಳೇದಾಗುತ್ತಲ್ವಾ, ನಮ್ಮ ಹಸ್ಬೆಂಡ್ಗೆ ಒಳ್ಳೇದಾಗುತ್ತೆ ಅಲ್ವಾ? ಹಾಗಾಗಿ ಫ್ರೆಂಡ್ಸ್, ಅವ್ರಿಗೆ ಒಳ್ಳೇದಾಗುತ್ತೆ ಅಂತ ಅಂದಮೇಲೆ ನಮ್ಗೆ ಒಳ್ಳೇದಾದಂಗೆ ಅಲ್ವಾ? ನಮ್ಗೆ ಒಳ್ಳೇದಾಗುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡಬಾರ್ದು? ಹೌದು ಫ್ರೆಂಡ್ಸ್, ಹಾಗಾಗಿ ಪ್ರತಿದಿನ ನೀವು ಇದನ್ನು ಒಂದು ಬಕೆಟ್ ನೀರಿಗೆ ಹಾಕ್ಕೊಂಡು ನೀವು ಪ್ರತಿದಿನ ಸ್ನಾನ ಮಾಡ್ಕೊಂಡು ಬರೋದ್ರಿಂದ, ನೀವು ಅಕಸ್ಮಾತ್ ಪ್ರತಿದಿನ ನಾವು ತಲೆಗೆ ಸ್ನಾನ ಮಾಡಲ್ಲ, ಪ್ರತಿದಿನ ನಮ್ಗೆ ಮಾಡೋಕ್ಕಾಗಲ್ಲ ಅಂತ ಅನ್ನೋರು ಈಗ ವಾರ ದಿನ ಮಾಡೇ ಮಾಡ್ತೀರಲ್ವ? ಸೋಮವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಮಾಡೇ ಮಾಡ್ತೀರಲ್ವ? ಈಗ ಮಂಗಳವಾರನಾದರೂ ಇಲ್ಲ ಶುಕ್ರವಾರನಾದರೂ ನೀವು ಆ ಒಂದು ಬಕೆಟ್ ನೀರಿಗೆ ಈ ನೀರನ್ನು ಮಿಕ್ಸ್ ಮಾಡಿಕೊಂಡು ತಲೆಗೆ ಸ್ನಾನ ನೀವು ಮಾಡೋದ್ರಿಂದ ಒಂದು ಗ್ಲಾಸ್ ಅಷ್ಟು ಮಿಕ್ಸ್ ಮಾಡ್ಕೊಳ್ಳಿ ಸಾಕು. ಇದನ್ನ ನೀವು ಮಾಡೋದ್ರಿಂದ ಖಂಡಿತವಾಗಿ ಫ್ರೆಂಡ್ಸ್ ನಿಮ್ಗೆ ಎಷ್ಟೇ ಸಾಲ ಇರಲಿ ಬೇಗ ಬಗೆಹರಿತೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಏಲಕ್ಕಿ ಬಂದು ಶುಕ್ರ ಅಂತಲೇ ಹೇಳ್ಬೋದಲ್ವ? ಶುಕ್ರ ಎಲ್ಲಿ ಇರುತ್ತೋ ಅಲ್ಲಿ ಲಕ್ಷ್ಮೀ ವಾಸ ಇದ್ದೇ ಇರುತ್ತೆ ಅಂತಲೇ ನಾವು ಹೇಳ್ಬೋದು. ಹಾಗಾಗಿ ಫ್ರೆಂಡ್ಸ್, ಮೊದಲನೇ ಟೆಪ್ ಟಿಪ್ ಬಂದು ಇದು. ನೆಕ್ಸ್ಟ್ ಈಗ ಇನ್ನೂ ಒಂದು ಟಿಪ್ ಟಿಪ್ ಹೇಳ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಮತ್ತು ಇನ್ನೊಂದೇನಾದರೆ, ನೀವು ಅಂದರೆ ಹೆಣ್ಮಕ್ಳು ಮಾಡೋದಾದರೆ ಗುರುವಾರ ದಿನ ಮಾಡಿ, ಗಂಡು ಮಕ್ಕಳು ಮಾಡೋದಾದರೆ ಶುಕ್ರವಾರ ದಿನ ಈ ರೀತಿ ಮಾಡಿ. ಅಂದರೆ ಈ ರೀತಿ ತಲೆ ಸ್ನಾನನ ಆ ನೀರನ್ನ ಹಾಕ್ಕೊಂಡು ತಲೆಗೆ ಸ್ನಾನ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ, ಈಗ ನಮ್ಮ ಹೆಣ್ಮಕ್ಳಿಗೂ ಕೆಲವೊಂದು ನಿಯಮ ನೀತಿ ನಿಯಮಗಳು ಅಂತ ಇರುತ್ತಲ್ವ, ಈಗ ಮಂತ್ಲಿ ಪೀರಿಯಡ್ ಆಗಿರ್ಬೋದು, ಅದು ಇದು ಅಂತ ಇರುತ್ತಲ್ವ. ಹಾಗಾಗಿ ಆದಷ್ಟು ನೀವು ಅದನ್ನ ಗುರುವಾರ ದಿನ ಮಾಡ್ಕೊಳ್ಳಿ, ಗಂಡು ಮಕ್ಕಳಾದರೆ ಶುಕ್ರವಾರ ದಿನವೇ ಮಾಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಬಂದು ಎರಡನೇ ಟಿಪ್ ಬಂದು ಇದು ತುಂಬ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ನೀವು ಈ ಎರಡು ಟಿಪ್ಪಲ್ಲಿ ನೀವು ಯಾವ್ದು ಬೇಕಾದ್ರೂ ಒಂದನ್ನು ಮಾಡಿದ್ರೂ ಪರವಾಗಿಲ್ಲ, ಆದರೆ ನಾನು ನಿಮಗೆ ನಿಮಗೋಸ್ಕರ ಎರಡನ್ನೂ ಅಂತಲೂ ಸಹ ನಾನು ಹೇಳ್ತಾ ಇದ್ದೀನಿ. ಈಗ ಎರಡನೇ ಟಿಪ್ ಬಂದು ಫ್ರೆಂಡ್ಸ್ ಸೇಮ್ ಅದೇ ರೀತಿಯೇ ಫ್ರೆಂಡ್ಸ್. ಅಂದರೆ ಮೂರು ಲವಂಗ ತಗೊಳ್ಳಿ, ಮೂರು ಏಲಕ್ಕಿ ತಗೊಳ್ಳಿ, ಒಂದು ಕೆಂಪು ಬಟ್ಟೆಯಲ್ಲಿ ಅದನ್ನು ಕಟ್ಟಿ ಕಟ್ಟಿ ನೀವು ದೇವ್ರ ಮನೇಲಿ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹೂವು ಎಲ್ಲ ಹಾಕಿ ಪೂಜೆ ಮಾಡಿ ಅದನ್ನು ತಗೊಂಡೋಗಿ ನೀವು ನೀವು ಹಣ ಮತ್ತು ನಿಮ್ಮ ಒಡವೆಗಳು ಎಲ್ಲ ಎಲ್ಲಿಡ್ತೀರ ಹೇಳಿ? ಬೀರುಲಿ ಇಟ್ಟೇ ಇಡ್ತೀರ ಅಲ್ವಾ? ಹೌದು ಫ್ರೆಂಡ್ಸ್, ಅದೆಲ್ಲ ಲಕ್ಷ್ಮೀ ಸ್ವರೂಪ ಅಂತ ನೀವು ಅಂದಮೇಲೆ ಅದ್ರ ಜೊತೆಗೆ ಇದನ್ನು ಇಟ್ಕೊಳ್ಳಿ. ಅಂದರೆ ನೀವು ಒಡವೆಗಳು ಆಗಿರ್ಬೋದು, ಇಲ್ಲ ದುಡ್ಡಾಗಿರ್ಬೋದು, ಬೀರುಲಿ ಒಂದು ಬಾಕ್ಸಲ್ಲಿ ಇಟ್ಟೇ ಇಟ್ಕೊ ಇಟ್ಟಿರ್ತೀರ ಅಲ್ವಾ? ಆ ಬಾಕ್ಸ್ ಒಳಗೆ ಈ ಒಂದು ಗಂಟನ್ನು ತಗೊಂಡೋಗಿ ನೀವು ಇಟ್ಕೊಳ್ಳಿ. ಈ ರೀತಿ ನೀವು ಅಂದರೆ ಇದನ್ನು ಸಹ ನೀವು ಶುಕ್ರವಾರ ಮಾಡಿ ಸಾಕು. ಒಂದು ಶುಕ್ರವಾರ, ಒಂದು ದಿನ ನೀವು ಶುಕ್ರವಾರ ಈ ರೀತಿ ನೀವು ಮಾಡಿ ನೋಡಿ ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ಎಷ್ಟೇ ಸಾಲ ಇರಲಿ ಖಂಡಿತ ಅದು ಬಗೆಹರಿತೆ ಅಂತಲೇ ಹೇಳ್ಬೋದು. ಈಗ ಮನೇಲಿ ಕೂತ್ಕೊಂಡು ನಮಗೆ ದುಡ್ಡು ಬೇಕು ದುಡ್ಡು ಬೇಕು, ಸಾಲ ತೀರಿಲ್ಲ ಸಾಲ ತೀರಿಲ್ಲ ಅಂತಂದರೆ ಬರುತ್ತಾ? ಇಲ್ಲ ಅಲ್ವಾ ಫ್ರೆಂಡ್ಸ್, ನಾವು ದುಡಿಲೇಬೇಕಲ್ವಾ? ಸಾಲ ತೀರಿಸ್ಬೇಕು ಅಂತಂದರೆ ನಾವೇನು ಮಾಡಬೇಕು? ದುಡಿಲೇಬೇಕು. ಆದರೆ ದುಡ್ದಂಥ ದುಡ್ಡು ಕೈಗೆ ಬಂದ ತಕ್ಷಣ ನಮಗೆ ಒಂದು ರೂಪಾಯಿನೂ ಉಳಿದೇನೆ ಎಲ್ಲ ಖರ್ಚಾಗೋಯ್ತು ಅಂತಂದರೆ ಯಾರಿಗೆ ಬೇಜಾರಾಗಲ್ಲ ಹೇಳಿ? ಬೇಜಾರ ಪ್ರತಿಯೊಬ್ರಿಗೂ ಬೇಜಾರಾಗೇ ಆಗುತ್ತೆ ಅಲ್ವಾ? ಹಾಗಾಗಿ ಫ್ರೆಂಡ್ಸ್, ಅದನ್ನು ನೀವು ಇದು ಮಾಡ್ಕೊಂಡು ಬರೋದ್ರಿಂದ ನೀವು ದುಡ್ದಂಥ ದುಡ್ಡು ಖರ್ಚೆಲ್ಲ ಕಳೆದು ಸಹ ನಿಮ್ಮ ಕೈಲಿ ಇನ್ನೂ ಅಮೌಂಟ್, ಒಂದು ಒಳ್ಳೆಯ ಅಮೌಂಟೇ ನಿಮ್ಮ ಕೈಲಿ ಉಳಿಯುತ್ತೆ. ಆ ಉಳಿದಂಥ ದುಡ್ಡಲ್ಲಿ ನೀವು ಸಾಲನಾದ್ರು ತೀರಿಸ್ಕೋಬೋದು, ಏನು ಬೇಕೋ ನಿಮ್ಗೆ ಏನು ಮಾಡಬೇಕು ಅಂತ ಅನಿಸುತ್ತೆ ಆ ರೀತಿ ಮಾಡ್ಬೋದು ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಪ್ರತಿಯೊಂದಕ್ಕೂ ನಮ್ಮಲ್ಲೇ ಪರಿಹಾರ ಇರುತ್ತೆ. ಆದರೆ ನಾವು ಸ್ವಲ್ಪ ಹೆಣ್ಣುಮಕ್ಕಳು ಮನೆಯಲ್ಲಿ, ನಾವು ಮನೇಲಿರುವಂತಹ ಹೆಣ್ಮಕ್ಳು ಗೃಹಿಣಿಯರಾದವರು ನಾವು ಸ್ವಲ್ಪ ತಲೆ ಉಪಯೋಗಿಸಿ ಈ ಥರ ಪ್ರಾಬ್ಲಮ್ ಆಗಿದೆ, ಆ ಥರ ಪ್ರಾಬ್ಲಮ್ ಆಗಿದೆ, ಇದಕ್ಕೆಲ್ಲ ಏನು ಪರಿಹಾರ ಮಾಡ್ಕೋಬೋದು, ನಾವು ಯಾಕೆ ಇಷ್ಟು ಕಷ್ಟಪಡಬೇಕು, ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಅನ್ನೋದು ಇದ್ದೇ ಇರುತ್ತಲ್ವ. ಆದರೆ ನಾವು ಸ್ವಲ್ಪ ತಲೆ ಉಪಯೋಗಿಸ್ಕೊಂಡು ಸ್ವಲ್ಪ ತಿಳ್ಕೊಬೇಕಷ್ಟೆ. ತಿಳ್ಕೊಂಡು ಈ ರೀತಿಯೆಲ್ಲ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಹಸ್ಬೆಂಡ್ಗೆ ಒಳ್ಳೇದಾಗುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡಬಾರ್ದು? ಮಾಡೋದ್ರಿಂದ ತಪ್ಪೇನಿಲ್ಲ ಅಲ್ವಾ? ಈಗ ನೀವು ಯಾವುದೇ ಒಂದಾಗಲಿ ಒಂದು ನಂಬಿಕೆ ಅನ್ನೋದನ್ನ ಇಟ್ಕೊಂಡು ನಾವು ಟ್ರೈ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ ಫ್ರೆಂಡ್ಸ್? ಹೌದು. ಹಾಗಾಗಿ ನಾನು ನಾನು ಇದನ್ನು ನಾನು ನಿನ್ನೆ ಮಾಡಿದೆ ಫ್ರೆಂಡ್ಸ್ ಇದನ್ನ. ಹಾಗಾಗಿ ನನಗೆ ಯಾರೇ ಸ್ವಲ್ಪ ಸುಧಾರಣೆಗಳು ಕಾಣ್ತಾ ಇದೆ ಈ ಒಂದು ಟಿಪ್ಪಿಂದ. ಒಂದು ದಿನಕ್ಕೇ ಸುಧಾರಣೆ ಕಾಣ್ತಾ ಇದೆ ಅಂತ ಹೇಳಿದ್ರೆ ಅದ್ರ ಪ್ರಭಾವ ಎಷ್ಟು ಬೀರಿರುತ್ತೆ ಅಂತ ಗೊತ್ತಿರುತ್ತಲ್ವ. ಹಾಗಾಗಿ ನಾನಿವತ್ತು ಇವತ್ತು ಇದೇ ವಿಡಿಯೋನೇ ಹಾಕೋಣ, ನಮ್ಮ ಸಬ್ಸ್ಕ್ರೈಬರ್ ಎಲ್ಲರಿಗೂ ಇದು ಯೂಸ್ ಆಗಲಿ, ನನಗೆ ಒಳ್ಳೇದಾಗುತ್ತೆ ಅಂತಂದಮೇಲೆ ನಿಮಗೂ ಒಳ್ಳೇದಾಗಲೇಬೇಕಲ್ವಾ? ಈಗ ನಿಮ್ಗೆ ಒಳ್ಳೇದಾಗುತ್ತೆ ಅಂದಮೇಲೆ ನಮಗೂ ಒಳ್ಳೇದಾಗಲೇಬೇಕಲ್ವ? ಹಾಗಾಗಿ ಫ್ರೆಂಡ್ಸ್, ಈ ಒಂದು ಟಿಪ್ಸನ್ನು ನೀವು ನಿಮಗೋಸ್ಕರ ಅಂತಲೇ ತಂದು, ಪ್ರತಿಯೊಬ್ಬರೂ ಸಾಲದಿಂದಲೇ ನರಳ್ತಾ ಇರ್ತಾರೆ. ಅಯ್ಯೋ ಇಷ್ಟೊಂದು ಸಾಲ ಇದೆ, ನಾವು ಹೇಗಪ್ಪ ತೀರ್ಸೋದು, ಏನಪ್ಪ ಮಾಡೋದು, ತಗೊಳ್ಳೋಂಥ ಸ್ಯಾಲ್ರಿ ಬೇರೆ ಕಡಿಮೆ ಅಂತ ತುಂಬ ತಲೆ ಕೆಡಿಸ್ಕೊಂಡಿರ್ತಾರೆ, ತುಂಬ ಒದ್ದಾಡ್ತಾ ಇರ್ತಾರೆ ಅಲ್ವಾ. ನೋಡಿ ಎಷ್ಟು ತುಂಬ ಈಸಿಯಾಗಿ ನಾವು ಸಾಲನ ತೀರಿಸ್ಕೋಬೋದಲ್ವ ಫ್ರೆಂಡ್ಸ್. ಈ ಒಂದು ಟಿಪ್ನ ನೀವು ಫಾಲೋ ಮಾಡ್ಕೊಂಡು ಬನ್ನಿ. ಅಂದರೆ ಆದಷ್ಟು ನಾನು ನಮ್ಮ ಹೆಣ್ಮಕ್ಳಿಗೆ ಹೇಳ್ತೀನಿ, ಪ್ರತಿದಿನ ನೀವು ಮನೆಯಲ್ಲಿ ನಿಮ್ಮ ಹಸ್ಬೆಂಡು ಕೊರಗುವಂಥದ್ದು ಪ್ರತಿಯೊಂದು ನೀವು ನೋಡ್ತಾನೆ ಇರ್ತೀರ ಅಲ್ವಾ. ಹಾಗಂತ ಅಂದಮೇಲೆ ನೀವು ನಮ್ಮ ಹೆಣ್ಮಕ್ಳು ಇದನ್ನ ಮಾಡ್ಕೊಳ್ಳೋದ್ರಿಂದ ಒಳ್ಳೇದಾಗುತ್ತೆ ಅಂದಮೇಲೆ ಯಾಕೆ ಮಾಡಬಾರ್ದು ಹೇಳಿ ಅಲ್ವಾ. ಹೌದು ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ನಮ್ಮ ಗೃಹಿಣಿಯರು ದಯವಿಟ್ಟು ಇದನ್ನ ಯೂಸ್ ಮಾಡ್ಕೊಳ್ಳಿ. ಯೂಸ್ ಮಾಡಿಕೊಂಡು ಲೈಫಲ್ಲಿ ನೀವು ಚೆನ್ನಾಗಿರಿ, ನಾವು ಚೆನ್ನಾಗಿರೋಣ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ಇದೆಲ್ಲರಿಗೂ ನಿಮಗೆ ಯೂಸ್ ಆಗುತ್ತೆ ಅಂತಲೇ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಾನು ನಿನ್ನೆ ತಾನೇ ಮಾಡಿದ್ದೀನಿ ಇದನ್ನ, ನಿನ್ನೆ ತಾನೇ ಮಾಡಿ ಫ್ರೆಂಡ್ಸ್ ನನಗೆ ಒಂದು ಸ್ವಲ್ಪ ರಿಸಲ್ಟ್ ಒಳ್ಳೆಯ ರಿಸಲ್ಟೇ ಕಾಣಿಸ್ತಾ ಇದೆ. ಹಾಗಾಗಿ ನಿಮಗೂ ಇದು ಒಂದು ಯೂಸ್ಫುಲ್ ಆದಂಥ ವೀಡಿಯೋ ಆಗಲಿ ಅಂತಲೇ ನಾನು ಹೇಳ್ತೀನಿ. ದಯವಿಟ್ಟು ಈ ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ. ಮತ್ತು ಹೊಸೊಬ್ಬರು ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ. ನಿಮ್ಮ ಪ್ರೀತಿ ವಿಶ್ವಾಸ ಕೊನೆ ತನಕ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಸೂಪರ್ ಹಿಟ್ಟಾದಂತಹ ಒಂದು tips ನಾನು ಮತ್ತೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.